ನಮಸ್ಕಾರ ಸ್ನೇಹಿತರೆ, ಮೇ ಒಂದರಿಂದ ಈ ಬ್ಯಾಂಕ್ಗಳಲ್ಲಿ ಖಾತೆಗಳಿದ್ದರೆ ಐದು ಹೊಸ ರೂಲ್ಸ್ ಜಾರಿಯಾಗಲಿವೆ. ಎಟಿಎಂ ಕಾರ್ಡ್ಗಳನ್ನು ಬಳಸುತ್ತಿದ್ದರೆ ಪ್ರತಿಯೊಬ್ಬರೂ ಕೂಡ ತಪ್ಪದೇ ನೋಡಲೇಬೇಕು, ಇಲ್ಲದಿದ್ದರೆ ನಿಮ್ಮ ಜೇಬಿಗೆ ಕತ್ತರಿ ಬೀಳಲಿದೆ. ಆ ಬ್ಯಾಂಕ್ಗಳು ಯಾವುವು, ಏನಿದು ಹೊಸ ರೂಲ್ಸ್ ಎಲ್ಲವನ್ನೂ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೇನೆ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನಿಮ್ಮ ಬಳಿಯೂ ಕೂಡ ಬ್ಯಾಂಕ್ ಖಾತೆ ಇದ್ದರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡೋದಕ್ಕೂ ಕಂಜೂಸ್ತನ ಮಾಡ್ತೀರಲ್ಲಪ್ಪ, ಲೈಕ್ ಮಾಡ್ರಿ, ಕಳ್ಕೊಳ್ಳೋದೇನಿದೆ? ಇನ್ನು ನಿಮ್ಮ ಹತ್ತಿರ ಯಾವ ಬ್ಯಾಂಕಿನ ಅಕೌಂಟ್ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮೊದಲಿಗೆ ಕೇಂದ್ರ ಸರ್ಕಾರವು ದೊಡ್ಡ ಘೋಷಣೆ ಮಾಡಿದೆ. ಅದುವೇ one state one R R B, ಅಂದರೆ ಒಂದು ರಾಜ್ಯ ಒಂದು ಗ್ರಾಮೀಣ ಬ್ಯಾಂಕ್ ಅಂತ. ಹೌದು ಸ್ನೇಹಿತರೆ, ದೇಶದಲ್ಲಿರುವ ಹದಿನೈದು ಗ್ರಾಮೀಣ ಬ್ಯಾಂಕ್ಗಳನ್ನು ವಿಲೀನ ಮಾಡಿ ಒಂದು ಗ್ರಾಮೀಣ ಬ್ಯಾಂಕ್ ಮಾಡಲಾಗುವುದು. ಈ ಯೋಜನೆಯು ಮೇ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರಲಿದೆ. ಇನ್ನು ಈ ಹೊಸ ರೂಲ್ಸ್ ದೇಶದ ಹನ್ನೊಂದು ರಾಜ್ಯಗಳಲ್ಲಿ ನಾಳೆಯಿಂದಲೇ ಜಾರಿಗೆ ಬರಲಿದೆ. ಕರ್ನಾಟಕ, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ, ಉತ್ತರ ಪ್ರದೇಶ, ಬಿಹಾರ, ಗುಜರಾತ್, ಮಧ್ಯಪ್ರದೇಶದಲ್ಲಿ ನಾಳೆಯಿಂದಲೇ ಜಾರಿಗೆ ಬರಲಿದೆ. ಇನ್ನು ಗ್ರಾಮೀಣ ಬ್ಯಾಂಕ್ಗಳ ಸಂಖ್ಯೆ ದೇಶದಲ್ಲಿ ನಲವತ್ಮೂರರಿಂದ ಇಪ್ಪತ್ತೆಂಟಕ್ಕೆ ಇಳಿಯಲಿದೆ. ಇನ್ನು ಗ್ರಾಮೀಣ ಬ್ಯಾಂಕ್ಗಳ ಉದ್ದೇಶವೇನೆಂದರೆ ಹಳ್ಳಿಗಳಲ್ಲಿ ಸಣ್ಣ ಸಣ್ಣ ರೈತರಿಗೆ ಅಥವಾ ವ್ಯಾಪಾರಿಗಳಿಗೆ ಲೋನ್ಗಳು ಮತ್ತು ಬ್ಯಾಂಕಿಂಗ್ ಸೇವೆಗಳನ್ನು ದೊರೆಯುವುದಕ್ಕಾಗಿ ಗ್ರಾಮೀಣ ಬ್ಯಾಂಕ್ಗಳನ್ನು ಸ್ಥಾಪಿಸಲಾಗಿತ್ತು. ಆದರೆ ಸರ್ಕಾರವು ಈಗ one state one R R B ಸ್ಕೀಮ್ನ ಅಡಿಯಲ್ಲಿ ಗ್ರಾಮೀಣ ಬ್ಯಾಂಕ್ಗಳನ್ನು ವಿಲೀನ ಮಾಡಲಿದೆ. ಇದರಿಂದ ಪಾರದರ್ಶಕತೆ ಹೆಚ್ಚಿಸಲು, ಅವ್ಯವಹಾರಗಳನ್ನು ತಡೆಯಲು ಈ ನಿರ್ಧಾರಕ್ಕೆ ಮುಂದಾಗಿದೆ ಕೇಂದ್ರ ಸರ್ಕಾರ. ಇನ್ನು ಈ ವಿಲೀನದಿಂದ ಗ್ರಾಹಕರ ಮೇಲೆ ಪರಿಣಾಮಗಳು ಏನೆಂದ್ರೆ, ಗ್ರಾಹಕರಿಗೆ net banking, digital banking, A T M services ಎಲ್ಲವೂ ಕೂಡ ಇನ್ಮುಂದೆ ಸುಲಭವಾಗಿ ಆಕ್ಸೆಸ್ ಮಾಡಬಹುದಾಗಿದೆ. ಅಷ್ಟೇ ಅಲ್ಲದೆ ಲೋನ್ಗಳಿಗೆ, ಬ್ಯಾಂಕ್ನ ವ್ಯವಹಾರಗಳಿಗೆ ಬ್ಯಾಂಕ್ಗಳಿಗೆ ಸುತ್ತುವ ಅವಶ್ಯಕತೆಗಳು ಇರುವುದಿಲ್ಲ. ಮೊಬೈಲ್ ಆ್ಯಪ್ನಲ್ಲೇ ಕೂತು ಎಲ್ಲವನ್ನೂ ಆಕ್ಸೆಸ್ ಮಾಡಿಕೊಳ್ಳಬಹುದು. ಇನ್ನು ಮತ್ತೊಂದು ದೊಡ್ಡ ಸುದ್ದಿ ಏನೆಂದ್ರೆ, ಇನ್ನು ಮುಂದೆ ಅಂದರೆ ಮೇ ಒಂದರಿಂದ ನಿಮ್ಮ ಬ್ಯಾಂಕ್ಗಳು ನೀಡಿರುವ ಐದು ಫ್ರೀ ಎಟಿಎಂ ವಿಡ್ರಾವಲ್ಸ್ ಬಳಿಕ ಪ್ರತಿ ಬಾರಿಯೂ ಎಟಿಎಂ ಬಳಸಿದರೆ ನಿಮಗೆ ಒಂದು ಟ್ರಾನ್ಸಾಕ್ಷನ್ಗೆ ಇಪ್ಪತ್ಮೂರು ರೂಪಾಯಿ ಬೀಳಲಿದೆ. ಅಂದರೆ ನಿಮಗೆ ಕೊಟ್ಟಿರುವ ಫ್ರೀ ಟ್ರಾನ್ಸಾಕ್ಷನ್ಸ್ ಮುಗಿಸಿದ ಮೇಲೆ ಪ್ರತಿ ಟ್ರಾನ್ಸಾಕ್ಷನ್ ಮೇಲೂ ಇಪ್ಪತ್ಮೂರು ರೂಪಾಯಿ ಬೀಳಲಿದೆ. H D F C bank, Kotak bank, Punjab National Bank ಸೇರಿದಂತೆ ಹಲವು ಬ್ಯಾಂಕ್ಗಳು ಈ ನಿಯಮಗಳನ್ನು ನಾಳೆಯಿಂದ ಜಾರಿಗೆ ತರಲಿದೆ.
ಇನ್ನು ಈ ಶುಲ್ಕಗಳನ್ನು ಜಾಸ್ತಿ ಮಾಡಿರೋ ಉದ್ದೇಶವೇನೆಂದ್ರೆ, ಹಲವು ಜನರು ಈಗ ಯು ಪಿ ಐ ಟ್ರಾನ್ಸಾಕ್ಷನ್ಸ್ ಅಂದರೆ ಫೋನ್ಪೇ, ಗೂಗಲ್ ಪೇ, ಪೇಟಿಎಂಗಳನ್ನೇ ಬಳಸುತ್ತಿದ್ದಾರೆ. ಈ ಟ್ರಾನ್ಸಾಕ್ಷನ್ಗಳಿಗೆ ಯಾವುದೇ ಚಾರ್ಜಸ್ ಇಲ್ಲ. ಅದಕ್ಕಾಗಿ ಜನರು ಯು ಪಿ ಐ ಸೇವೆಗಳನ್ನು ಜಾಸ್ತಿ ಬಳಸುತ್ತಿದ್ದಾರೆ ಮತ್ತು ಬ್ಯಾಂಕ್ಗಳಿಗೆ, ಎ ಟಿ ಎಂಗಳಿಗೆ ಹೋಗುವುದು ಕಡಿಮೆಯಾಗಿದೆ. ಇದರಿಂದ ಎ ಟಿ ಎಂನ ಮೇಂಟೆನೆನ್ಸ್ನ ವೆಚ್ಚವು, ಎ ಟಿ ಎಂನ ಬಾಡಿಗೆಗಳು, ಸೆಕ್ಯೂರಿಟಿಯ ವೆಚ್ಚ ಎಲ್ಲವೂ ಕೂಡ ಜಾಸ್ತಿಯಾಗಿದೆ. ಆ ಕಾರಣದಿಂದ ಇನ್ನು ಮುಂದೆ ಐದು ಫ್ರೀ ಟ್ರಾನ್ಸಾಕ್ಷನ್ಸ್ ಬಳಿಕ ಪ್ರತಿ ಟ್ರಾನ್ಸಾಕ್ಷನ್ಗೂ ಹಣ ಕಟ್ ಆಗಲಿದೆ. ಇನ್ನು ಈ ರೂಲ್ಸ್ ಎಲ್ಲ ಬ್ಯಾಂಕ್ಗಳಿಗೂ ಅನ್ವಯಿಸಲಿದೆ. ಇನ್ನು ನೀವು ಹೆಚ್ಚಾಗಿ ಎ ಟಿ ಎಂ ಕಾರ್ಡ್ನ ಬಳಸ್ತೀರಾ ಅಥವಾ ಯು ಪಿ ಐ ಬಳಸ್ತೀರಾ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.